ಇವಾಗ ಎಲ್ಲೆಲ್ಲೂ ಕೂಡ ಇಲ್ಲಿಗಲ್ ಬಿಲ್ಡಿಂಗು. ಸೊ ಲೈಸೆನ್ಸ್ ಕೊಡಬೇಕಾದ್ರೂ ಕೂಡ ಕಣ್ಣು ಮುಚ್ಕೊಂಡು ಕೊಟ್ಬಿಟ್ಟಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಇಲ್ಲಿಗಲ್ ಬಿಲ್ಡಿಂಗು. ಎರಡು ಫ್ಲೋರ್ ತೊಗೊಂಡಿರ್ತಾರೆ, ಮೂರು ಫ್ಲೋರ್ ಕಟ್ಟಿರ್ತಾರೆ, ಮೂರು ಫ್ಲೋರ್ ತೊಗೊಂಡಿರ್ತಾರೆ, ಐದು ಫ್ಲೋರನ್ನು ಕಟ್ಟಿರ್ತಾರೆ. ಅಲ್ಲಿಗೆ ನೀರು, ಲೈಟು, ರಸ್ತೆ ಎಲ್ಲವನ್ನು ಕೂಡ ನಿರ್ಮಾಣ ಮಾಡಿಬಿಟ್ಟಿರ್ತಾರೆ. ಆ್ಯಕ್ಚುಲಿ ಇದು karnataka ದಲ್ಲಿ ಎಲ್ಲ ಭಾಗದಲ್ಲೂ ಇದೆ. ನೀವು ಒಂದು ರಸ್ತೆಗೆ ಹೋಗಿ, ಒಂದು ರಸ್ತೆಯಲ್ಲೇ ಕಮ್ಮಿ ನಿಮ್ಗೊಂದು ಹತ್ತು ಬಿಲ್ಡಿಂಗ್ಗಳ ವೈಲೇಷನ್ಗಳು ಸಿಗುತ್ತೆ. ಆದರೆ ಸುಪ್ರೀಂ ಕೋರ್ಟು ಕೊಟ್ಟಿರುವಂಥ ಆ ಒಂದು ಆರ್ಡರ್ ಇದೆಯಲ್ಲ, ಅದನ್ನು ಗಮನಿಸಬೇಕಾಗಿದ್ದು ಒಳ್ಳೆಯ ಇತಿಹಾಸ ಕ್ರಿಯೇಟ್ ಮಾಡುವಂಥ ಆರ್ಡ್ರು. ಆ ಥರ ಏನಾದರೂ ಇಲ್ಲಿಗಲ್ ಬಿಲ್ಡಿಂಗ್ಗಳಾಗಿದ್ದರೆ, ಇಲ್ಲಿಗಲ್ ಆಗಿ ಅವರು ಮನೆಗಳನ್ನು ಕಟ್ಟಿದರೆ, ಇಲ್ಲಿಗಲ್ ಆಗಿ ಅನೇ ಏನಾದರೂ ಆ ಥರ ಫ್ಲೋರ್ಗಳನ್ನ ನಿರ್ಮಾಣ ಮಾಡಿದರೆ ಅವ್ರಿಗೆ ಕರೆಂಟು, ನೀರು ಎಲ್ಲನೂ ಕಟ್ ಮಾಡಿ ಅಂತ ಹೇಳಿದರೆ. ಈಗ ಕೋರ್ಟ್ ಏನು ಹೇಳಿದೆ ಇಲ್ಲಿಗಲ್ ಬಿಲ್ಡಿಂಗ್ಗಳಿಗೆ ಸಂಬಂಧಪಟ್ಟಂಗೆ? ಸುನಿಲ್ ಕುಮಾರ್ ಹೆಬ್ಬೆಯವರು ಇದ್ದರೆ, ಸುನಿಲ್ ಕುಮಾರ್ ಹೆಬ್ಬೆಯವರು ಈಗ ವೈಲೇಷನು ಜನ್ಮಸಿದ್ಧ ಹಕ್ಕು ಬಡ್ಡಿ ಮಕ್ಕಳದು ಕೆಲವ್ರದ್ದು.
ಹೌದು.
ಏ ವೈಲೇಷನ್ ಅವನು ದೊಡ್ಡ ತೋಳನಾಗಿರ್ತಾನೆ, ಯಾವೊಂದು ದೊಡ್ಡ ಲೂಟಿನೇ ಮಾಡಿರ್ತಾನೆ, ಅವ್ನು ವೈಲೇಷನೇ ಮಾಡೋದವನು, ಅವ್ನು ಮಾಡಿದ್ರೆ ಅವ್ನಿಗೆ ನೆಮ್ಮದಿ.
ಹೌದು. ಹೌದು.
ಅಂಥದ್ದೆಲ್ಲ ಬಿಲ್ಡಿಂಗ್ಗಳು ಬೇಕಾದಷ್ಟು ನಮ್ಮ ಬೆಂಗಳೂರಿನಲ್ಲಿದೆ. ಇವತ್ತು ನಾವು ವಿದ್ಯಾರಣ್ಯಪುರಮಲ್ಲಿ ಇದ್ದೀವಿ ಅಂದರೆ ಇಲ್ಲಿ ಎಷ್ಟು ಬಿಲ್ಡಿಂಗ್ಗಳಿದೆ, ಗಲ್ಲಿ ಗಲ್ಲಿಲೆಲ್ಲ ಸಿಗುತ್ತೆ.
ಹೌದು.
ಈ ಕೋರ್ಟ್ ಆರ್ಡರ್ ಮಾಡಿರೋದ್ರಿಂದ ಅದನ್ನು ಡೆಮೊಲಿಷ್ ಮಾಡಿ, ಇಲ್ಲಾಂದರೆ ಮೂಲಭೂತ ಸೌಲಭ್ಯಗಳನ್ನ ಕಟ್ ಮಾಡಿ, ನೀರು, ಕರೆಂಟು ಅಂತ.
ಹೌದು.
ಏನು ಹೇಳ್ತೀರಿ ಸರ್?
ಇಲ್ಲ, ಖಂಡಿತವಾಗ್ಲೂ ಈಗ ನೀವು ಒಂದು ಹೇಳಿದ್ರಿ, ಈಗ ನೀವು ವಿದ್ಯಾರಣ್ಯಪುರದಲ್ಲಿ ಇದ್ದೀವಿ. ನಾನು ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಅಂತ ಒಂದಿದೆ, ಬೆಂಗಳೂರು ಯಲಹಂಕ ಕೋಗಿಲ್ ಕ್ರಾಸಲ್ಲಿ, ಏರ್ಪೋರ್ಟ್ ರೋಡಲ್ಲಿ ಇದೆ.
ಹ್ಞೂ ಏರ್ಪೋರ್ಟ್ ರೋಡು. ಹ್ಞೂ
ಅದು ಒಂದು ಇಪ್ಪತ್ತೈದು ವರ್ಷದ ಓಲ್ಡ್ ಬಿಲ್ಡಿಂಗಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅಂದರೆ ಕಾನೂನುಬದ್ಧವಾಗಿ ಬಿಲ್ಡಿಂಗನ್ನು ಕಟ್ಟಿದ್ದಾರೆ.
ಹ್ಞೂ
ಆದರೆ ಕಾನೂನು ಬಾಹಿರವಾಗಿ ಕೆಲವು ಇಲ್ಲಿಗಲ್ ಶಾಪ್ಸನ್ನು ಕಟ್ಟಿದ್ದಾರೆ ಅಲ್ಲಿ, ಅಂದರೆ ರೋಡಲ್ಲಿ, ಪ್ಯಾಸೇಜಲ್ಲಿ.
ಹ್ಞೂ ಅಲ್ಲಿ ಹಾಂ ಹ್ಞೂ
ಈಗ ನಾವು ಅದು ಕಾರ್ ಪಾರ್ಕಿಂಗಿಗೆ ರೋಡ್ಗೆ ಬಿಟ್ಟಿರ್ತಾರೆ, ಆ ಜಾಗದಲ್ಲಿ ಇದನ್ನು ಕಟ್ಟಿಬಿಟ್ರೆ ಇಲ್ಲಿಗಲ್ ಅದು. B B M P B D A plan approval ಇಲ್ಲದೆ, ಪರ್ಮಿಷನ್ ಇಲ್ಲದೆ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಬಿ ಬಿ ಎಂ ಪಿ ಏನು ಮಾಡುತ್ತೆ ಅಂದರೆ ಮೂರು ನೋಟಿಸಸ್ನ ಅವ್ರು ಕೊಡ್ತು, ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡ್ತು, ಫೈನಲ್ ನೋಟಿಸ್ ಕೊಡ್ತು, ಫೈನಲ್ ಎಸ್ಟಿಮೇಷನು ಮಾಡ್ತು, ಮತ್ತೆ ಕಮಿಷನರ್ ಕೋರ್ಟಿಗೆ ಹೋತು.
ಹ್ಞೂ ಹ್ಞೂ ಹ್ಞೂ
ಕಮಿಷನರು ಏನು ಮಾಡಿದ್ರೆ, ಕಮಿಷನರ್ ಕೋರ್ಟಲ್ಲಿ ಆ ಕಮಿಷನರ್ನು ಅದನ್ನು ಒಡೆದು ಹಾಕಿ ಅಂತ ಆರ್ಡರ್ ಮಾಡ್ತು. ಕಮಿಷನರ್ ಅಪಾರ್ಟ್ಮೆಂಟಲ್ಲಿರುವಂಥ ಇಲ್ಲಿಗಲ್ಲ ಕಟ್ಟಿರೋಂಥ ಶಾಪನ್ನ ಒಡೆದು ಹಾಕಿ ಅಂತ, ಇಲ್ಲಿಗೆಲ್ಲ ಕಟ್ಟಿರೋಂಥ ರೋಡ್ ಪ್ಯಾಸೇಜಲ್ಲಿ ಕಟ್ಟಿರೋಂಥದ್ದು ಕಾನೂನುಬದ್ಧವಾಗಿಲ್ಲ ಅಂತ ಅದು ಕಟ್ತು.
ಅಪಾರ್ಟ್ಮೆಂಟ್ನೇ. ಹ್ಞೂ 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 ಹ್ಞೂ
ಅದಾದಮೇಲೆ ಕಮಿಷನರ್ ಅವರು ಎಸ್ಟಿಮೇಟ್ಗೆ ಕಳಿಸಿದ್ರು, ಕೈ ಇದಕ್ಕೆ ಎಸ್ಟಿಮೇಟ್ ಮಾಡಿ ಇದನ್ನು ಒಡೆದು ಹಾಕಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಮೊನ್ನೆ ಏನು ಮಾಡ್ತಂದ್ರೆ, ಹೈಕೋರ್ಟ್ ಆರ್ಡರ್ ಏನು ಮಾಡ್ತಂದ್ರೆ, ಯಾರು ಈ ಕಟ್ಟೋದಕ್ಕೆ ಅನಧಿಕೃತ ಕಟ್ಟಡ ಕಟ್ಟೋದಕ್ಕೆ ಯಾವ A double E engineer permission ಕೊಡ್ತಾನೋ ಅವನದೇ ಹಣದಲ್ಲಿ ಅದನ್ನು ಒಡೆಯೋದಕ್ಕೆ ದುಡ್ಡು ತಗೋಬೇಕು.
ಹ್ಞೂ Super super super.
High court order ಲಾಸ್ಟ್.
ಇಲ್ಲ, ಹಾಗೆ ಆಗಬೇಕು. ಹಾಂ,
ಮತ್ತೆ ಅವನು ರಿಟೈರ್ಡ್ ಆಗಿ ಹೋಗಿದ್ರು ಅದೇ ದುಡ್ಡಲ್ಲಿ ರಿಟೈರ್ಮೆಂಟ್ ಫಂಡನ್ನು ಕಟ್ ಮಾಡ್ಕೊಂಡು ಅದನ್ನ ಹಿಡ್ಕೊಂಡು ಅದರಲ್ಲೇ ಒಡೆಸಾಕ್ಬೇಕಂತ ಹೈಕೋರ್ಟ್ ಆರ್ಡರ್ ಮಾಡಿದಂಥದ್ದು.
ಹೌದಾ?
ಹೌದು, ರಿಪೋರ್ಟಬಲ್ ಜಜ್ಮೆಂಟ್, ನನ್ನ ಹತ್ರ ಜಜ್ಮೆಂಟ್ ಕಾಪಿ ಇದೇ, ಜಜ್ಮೆಂಟ್ ಕಾಪಿ ಇರೋಂಥದ್ದು.
ಹಾಂ, okay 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 super.
ಅದೇ ರೀತಿ ಇನ್ನೊಂದು ಸುಪೋರ್ಟ್ ಸುಪ್ರೀಂ ಕೋರ್ಟ್ ಹೇಳಿದೆ, ಸುಪ್ರೀಂ ಕೋರ್ಟ್ ರಿಪೋರ್ಟಬಲ್ ಜಜ್ಮೆಂಟ್ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ ಏನಾದರೂ ಒಂದು ಡಿಸಿಷನ್ ಬಂದುಬಿಟ್ರೆ ದೇಶದಲ್ಲಿರುವಂಥ ಎಲ್ಲ ಹೈಕೋರ್ಟ್ಗಳು, ಸಿಟಿ ಸಿವಿಲ್ ಕೋರ್ಟ್ಸು ಅಥವಾ ಲೋಕಲ್ ಡಿ ಸಿ ಕೋರ್ಟ್ಸ್ ಅಥವಾ ಲೋಕಲ್ ಆಗಿರುವಂಥ ಕೋರ್ಟ್ಸ್ಗಳಿಗೆ ಅದನ್ನು ಫಾಲೋ ಮಾಡಬೇಕಾಗಿರೋಂಥ.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಯಾವುದೇ ಬಿಲ್ಡಿಂಗನ್ನು ಕಾನೂನು ಬಾಹಿರವಾಗಿ ಕಟ್ಟಡವನ್ನು ಕಟ್ಟಿದರೆ
ಹ್ಞೂ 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 ಇಲ್ಲಿ ನೋಡಿ.
ಹ್ಞೂ ಕಣ್ ಕಾನೂನು ಬಾಹಿರ ಕಟ್ಟಡ ಕಟ್ಟಿದರೆ ಅದನ್ನ ಒಡೆದು ಹಾಕಿ, ಒಡೆದು ಹಾಕದೇ ಇದ್ದರೆ ಈ ಥರದ್ದು ಇದೆಯಲ್ಲ ದಂಡಗಳನ್ನು, ಅವ್ರಿಗೆ ಲೋನ್ ಕೊಡಬೇಡಿ, ಪವರ್ ಸಪ್ಲೈ ಕಟ್ ಕಟ್ ಮಾಡಿ, ನೀರು ಸಪ್ಲೈ ಕಟ್ ಮಾಡಿ, ಡ್ರೈನೇಜ್ ಸಿಸ್ಟಮ್ನ ಕಟ್ ಮಾಡಿ, ಬ್ಯಾಂಕ್ದವ್ರು ಲೋನ್ ಕೊಡಬೇಡಿ ಅಂತ ಕ್ಲಿಯರ್ ಕಟ್ಟಾಗಿ ಇಪ್ಪತ್ತಾರು ಇಪ್ಪತ್ತೇಳು ಪೇಜಿನ ಜಜ್ಮೆಂಟಲ್ಲಿ ಹೇಳಿರುವಂಥದ್ದು.
ಹ್ಞೂ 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 ಹ್ಞೂ
ಕ್ಲಿಯರ್ ಆಗಿದ್ದನ್ನ ಇದು ಎಲ್ಲನೂ ರಾಜ್ಯದ ಎಲ್ಲ ಹೈಕೋರ್ಟ್ಗಳು, ದೇಶದ ಎಲ್ಲ ಹೈಕೋರ್ಟ್ಗಳು, ಎಲ್ಲ ಕೆಳಗಡೆ ಕೋರ್ಟ್ಗಳನ್ನ ಫಾಲೋ ಮಾಡಬೇಕಾಗಿರೋಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಇದನ್ನ ಇದಕ್ಕೆ ಮತ್ತೆ ಇದಾಗಿನೂ ಬಿ ಬಿ ಎಂ ಪಿ ಬೆಂಗಳೂರಲ್ಲಿ B B M P commissioner ಹೇಳಿದಾನೆ, ಬಿಲ್ಡಿಂಗ್ದ ವೈಲೇಷನ್ ಆಗಿದ್ರೆ ನೀರು ಸಪ್ಲೈ ಕಟ್ ಮಾಡೋದಕ್ಕೆ ಹೇಳಿದ್ದಾರೆ.
ಹ್ಞೂ ಹ್ಞೂ
B B M P commissioner ಅವರು ಒಂದು ಆರ್ಡರ್ ಸರ್ಕ್ಯುಲರ್ ಹೊಡಿಸ್ತಾರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ.
ಹ್ಞೂ ಹ್ಞೂ
ಬೆಸ್ಕಾಮು ಅಂದರೆ ಇದು ಇದು ಬೆಸ್ಕಾಮ್ ಅಂದರೆ ವಿದ್ಯುತ್ ಶಕ್ತಿ ಡಿಪಾರ್ಟ್ಮೆಂಟ್, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟು, ಅವರು K E R C guidelines ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇಡೀ ಬಿಲ್ಡಿಂಗ್ದ ಪವರ್ ಸಪ್ಲೈ ಕಟ್ ಮಾಡಿ ಅಂತಲೇ ಬೆಸ್ಕಾಮ್ ಎಮ್ ಡಿನೂ ಆದೇಶ ಹೊರಡಿಸಿದ್ದಾರೆ ಅವ್ರದ್ದು ಬಿಲ್ಡಿಂಗ್ ಸಪ್ಲೈ.
ಹ್ಞೂ ಎಲೆಕ್ಟ್ರಿಕಲ್. ಹ್ಞೂ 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 ಹಾಂ
ಈಗ ನೀವು ಒಂದು ಎಕ್ಸಾಂಪಲ್, ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ದು ಪವರ್ ಸಪ್ಲೈನ ಈ ಥರ ಕಾರಣದಿಂದ ಎರಡು ದಿನ ಇಡೀ ಬಿಲ್ಡಿಂಗ್ ಪವರ್ ಸಪ್ಲೈ ಕಟ್ ಮಾಡಿದರು.
ಹ್ಞೂ ಹೌದಾ?
ಸಿಕ್ಸ್ ಮಂತ್ ಹಿಂದೆ ಆರುನೂರು ಸ ಆರು ಸಾವಿರ ಜನ ಇರುವಂಥದ್ದು, ಆರುನೂರ ಎರಡು ಫ್ಲ್ಯಾಟ್ ಇರುವಂಥದ್ದಕ್ಕೆ ಎರಡು ದಿನ ಕಟ್ ಮಾಡಿದರು ಆರು ತಿಂಗಳ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಲಾಸ್ಟ್ ಒಂದು ತಿಂಗಳ ಹಿಂದೆ ಮತ್ತೆ ಪವರ್ ಸಪ್ಲೈ ಕಟ್ ಮಾಡಿ ಅಂತ ಮತ್ತೆ ಆರ್ಡರ್ ಮಾಡ್ತು.
ಹ್ಞೂ
ಮತ್ತೆ ಮತ್ತೆ ಅವರು ಕೋರ್ಟಿಗೆ ಹೋದರು, ಹೈಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬಂದಿದ್ದಾರೆ.
ಹ್ಞೂ ಹ್ಞೂ
ಈಗ ಸ್ಟೇ ಕೊಟ್ಟಿದ್ದಾರೆ ಫಾರ್ ಅ ಟೈಮಿಂಗ್, ನೆಕ್ಸ್ಟ್ ಹಿಯರಿಂಗ್ಗೋಸ್ಕರ ಸ್ಟೇ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗ ಸ್ಟೇನ ವೆಕೆಟ್ ಮಾಡೋದಕ್ಕೆ BESCOM, B B M P, fire ಡಿಪಾರ್ಟ್ಮೆಂಟ್ದವರು ಕೋರ್ಟಿಗೆ ಹೋಗಿದ್ದಾರೆ, ಅಂದರೆ ಇವರು ಅವ್ರ ವಿರುದ್ಧ ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಆ ಬೆಸ್ಕಾಮ್ ಎಮ್ ಡಿ ಅವರು ಇವಾಗ ಸ್ಟೇ ವೆಕೆಟ್ ಮಾಡಿಸ್ಬಿಟ್ರೆ ಇಡೀ ಬಿಲ್ಡಿಂಗ್ ಪವರ್ ಸಪ್ಲೈ ಕಟ್ಟಾಗಿ ಹೋಗ್ಬಿಡುತ್ತೆ. ಇದು ಒಂದು ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ಕತೆ ಹೇಳ್ತಾ ಇದ್ದೀನಿ.
ಓಕೆ. ಹ್ಞೂ
ಎಲ್ಲ ಅಪಾರ್ಟ್ಮೆಂಟ್ ಬಿಲ್ಡಿಂಗು ಇದೇ ವೈಲೇಷನ್ ಮಾಡಿದ್ದಾರೆ.
ಹ್ಞೂ
ಹಾಗಾಗಿ ಯಾರ್ಯಾರು ಹೋರಾಟಗಾರಿದ್ದೀರೋ, ಸಮಾಜದ ಬಗ್ಗೆ ಕಳ್ಕಳಿ ಇರೋದು ನೋಡಿ.
ಹ್ಞೂ ಹ್ಞೂ
ಈಗ fire department N O C ಇಲ್ಲ ಅಂತ ತಿಳ್ಕೊಳ್ಳಿ, ನೀವು ಒಬ್ಜ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರಲಿಲ್ಲ ಅಂದರೆ ಈಗ ನೋಡಿ ಯಾಕೆ ಬೇಕು ಅದು?
ಹ್ಞೂ ಹ್ಞೂ ಹ್ಞೂ
ಈಗ ಬಿಲ್ಡಿಂಗ್ ಯಾಕೆ ವೈಲೇಷನ್ ತೊಂದರೆ ಏನಂದರೆ, ಈಗ ನಾನು ಬಿಲ್ಡಿಂಗಲ್ಲಿ ಇದ್ದೀನಿ ನಮ್ಮ ಅಪಾರ್ಟ್ಮೆಂಟಲ್ಲಿ, ನಾಳೆ ನನಗೆ ಏನಾದರೂ ಬೆಂಕಿ ಹತ್ತಿ ತಗಲಾಕಿ ಸತ್ತು ಹೋದರೆ ಸರ್ಕಾರದಿಂದ ಒಂದು ನಯ್ಯಾ ಪೈಸೆ ಬರಲ್ಲ, ನನ್ನ ಬಾಡಿನೂ ಬರಿ ಮಾಡೋಕ್ಕೆ ಇಲ್ಲಿಗಲ್ ಬಿಲ್ಡಿಂಗು, ಅಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲ ಅಂದರೆ ವಾಸ ಯೋಗ್ಯ ಬಿಲ್ಡಿಂಗ್ ಅಲ್ಲ ಅಂತ, ವಾಸ ಯೋಗ್ಯ ಅಲ್ಲ
ತೊಂದರೆ ತೊಂದರೆ ಆಗದಿದ್ದರೆ. ಹ್ಞೂ ಹ್ಞೂ ಯಾಕಂದರೆ ಇಲ್ಲಿಗಲ್ ಬಿಲ್ಡಿಂಗು. ಹ್ಞೂ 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 ಓಕೆ, ವಾಸಕ್ಕೆ ಯೋಗ್ಯವಾದ ಬಿಲ್ಡಿಂಗ್ ಅಲ್ಲ ಇದು, ಇಲ್ಲಿಗಲ್ಲು, ಅದರಿಂದಾಗಿ ನಾವು ದುಡ್ಡು ಕೊಡೋಕೆ ಬರಲ್ಲ, ಇದು ಇಲ್ಲಿಗಲ್.
ಬ ಹಾಂ ನಮ್ಮ ಕಾನೂನು ಪ್ರಕಾರ ನೀವು ಫಾಲೋ ಕೊಡಲ್ಲ, ಅನಧಿಕೃತವಾಗಿರೋ ಇಲ್ಲಿಗಲ್ ಅವ್ರಿಗೆ ನಾವು ದುಡ್ಡು ಕೊಡಲ್ಲ ಅಂತ.
ಇಲ್ಲಿಗಲ್ಗೆ ನಾವು ದುಡ್ಡು ಕೊಡಲ್ಲ. ಹ್ಞೂ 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 ಹ್ಞೂ
ಅವಾಗ ಹೆಣ ಹೆಣಾನು ಎತ್ತೋದಕ್ಕೆ ಬರಲ್ಲ ಸರ್ಕಾರ, ಆ ಪರಿ ಆಗುತ್ತೆ.
ಹ್ಞೂ ಹ್ಞೂ
ಆ ಥರದ್ದು ಒಂದು ಬ್ರಿಡ್ಜ್ ಕಾರ್ಟಲ್ ಅಂತ ಒಂದು ಬೆಂಗಳೂರಲ್ಲಿ ಅಪಾರ್ಟ್ಮೆಂಟು ಈ ಥರನ ಆಗಿದ್ದಕ್ಕೆ ಹೈಕೋರ್ಟೇ ಆರ್ಡರ್ ಮಾಡ್ತು, N O C is a mandatory, fire ಡಿಪಾರ್ಟ್ಮೆಂಟಿಂದ ಎನ್ ಒ ಸಿ ಮ್ಯಾಂಡೇಟ್ರಿ ಪಡ್ಕೊಳ್ಳೇಬೇಕು, ಪಡ್ಕೊಳ್ಳೋದಿದ್ರೆ ಕಟ್ ಮಾಡಿ ಅಂತ ಇರೋಂಥದ್ದು.
ಹ್ಞೂ ಹ್ಞೂ ಆಯಿತು. ಓಕೆ, ಇದೆಲ್ಲ ಆದಮೇಲೆ ಕೂಡ ಅಧಿಕಾರಿಗಳು ಈ ಥರ ಲೈಸೆನ್ಸ್ ಕೊಟ್ಟಾಗ ಅಧಿಕಾರಿಗಳನ್ನ ಯಾಕೆ ಜೈಲ್ಗೆ ಹಾಕಲ್ಲ ಸರ್?
ಇಲ್ಲ, ಜೈಲಿಗೆ ಹಾಕ್ಬೇಕು, ಕ್ರಿಮಿನಲ್ ಅಫೆನ್ಸ್ ಅದು.
ಹಾಂ
ಈ ಥರದ್ದು ಮಾಡ್ತಾರಲ್ಲ ಅವ್ರು ಏನು ಮಾಡ್ಬಿಡ್ತಾರೆ sir, B B M P, B D A, B D A ಇದಾವಲ್ಲ.
ಹ್ಞೂ ಎಗ್ಗಿಲ್ದೆ ಮಾಡೋಕೆ ಶುರು ಮಾಡ್ಬಿಟ್ಟಿದ್ರೆ ಸರ್ ನಮ್ಮ ಕಳ್ಳ ಅಧಿಕಾರಿಗಳು. ಅವ್ರ ಕಣ್ಣು ಮುಂದೆನೆ ನಾವೇ ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟರು ಕೂಡ ಬಂದು ಮಾತು ಅವನೇ ಇಲ್ಲಿಗೆಲ್ಲ ಮಾಡಿಸ್ಬಿಟ್ಟು ಹೋಗ್ಬಿಡ್ತಾನೆ ದುಡ್ಡು ಇಸ್ಕೊಂಡು. ನೆಕ್ಸ್ಟ್ ಟ್ರಾನ್ಸ್ಫರು.
ಹೌದು, ಬಿ ಈಗ B B M P B D ಎಗಳು, ಈಗ ನಮ್ಮ I P S Srinath Joshi ಅಂತ ಲೋಕಾಯುಕ್ತ ಎಸ್ ಪಿ ಟು ಆಗಿದ್ರು, ಈ ಥರದ್ದು ಬೇರೆ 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 ಆಫೀಸರ್ಸ್ ಇದ್ದರು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಬ ಯಾರೋ ನಂಗೆ ನಿಂಗಪ್ಪ ನಿಂಗಪ್ಪ ಅಂತ ಅವನ ಹೆಸರು, ನುಂಗಣ್ಣ ಅವನು, ನುಂಗಪ್ಪ ಅಂತ.
ಹ್ಞೂ ಹ್ಞೂ ನುಂಗಪ್ಪ. ಹಾಂ
ಅವನು ಏನು ಮಾಡ್ತಾ ಇದ್ದಂದರೆ ಬರೀ B B M P B D ಇಂದ ಮೂರು ಕೋಟಿ ಕಲೆಕ್ಷನ್ ಮಾಡ್ತಾ ಇದ್ದಂತೆ.
ಒಂದೊಂದು ಡಿಪಾರ್ಟ್ಮೆಂಟಿಂದ ಮಂತ್ಲಿ ಫಿಕ್ಸ್ ಮಾಡಿಬಿಟ್ರೆ ಅಂತ ಒಂದು ಕೇಸ್ಗೆಲ್ಲ ಇದು ಲೋಕಾಯುಕ್ತಿಗೆ.
ಹ್ಞೂ
ನೀವು ಲೋಕಾಯುಕ್ತಿಗೆ ಏನಾದರೂ ಕೇಸ್ ಕೊಡಕ್ಕೆ ಹೋಗ್ಬಿಟ್ರೆ ಬಕ್ರಾ ಕೊಡಕ್ಕೆ ಹೋದಂಗೆ, ನಾವು ಗಿರಾಕಿ ಕೊಡಕ್ಕೆ ಹೋದಂಗೆ.
ಹ್ಞೂ ಕರೆಕ್ಟ್. ಹ್ಞೂ
ನಾವು ಏನೋ ಒಂದು ಕಂಪ್ಲೇಂಟ್ ಕೊಡ್ತೀವಿ, ಅಕೌಂಟ್ ತಕ್ಷಣ ನೋಡ್ರಿ ಡಾಕ್ಟರ್ ಸುನೀಲ್ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಮತ್ತು ಇವತ್ತು ನಾವು ರೇಡಿಗೆ ಬರ್ತಾ ಇದ್ವಿ, ಮತ್ತು ನೀವು ತಪ್ಪಿಸ್ಕೊಂಬಿಡಿ, ನಮಗೆ ದುಡ್ಡು ಕೊಟ್ಬಿಡಿ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಟ್ಟಿದ್ದಾರೆ.
ಓ ಬನ್ನಿ ಆಫೀಸ್ಗೆ.
ಇದು ವಾಸ್ತವ.
ಹ್ಞೂ
ಭಾಳಷ್ಟು ಜನ ನಮ್ಮ ಕೆ ಆರ್ ಎಸ್ ಪಾರ್ಟಿಯವರು ಮತ್ತು ಬೇರೆ ಬೇರೆ ಹೋರಾಟಗಾರರು ಹೋದಾಗ ಇದು ಅವ್ರ ಕಣ್ಣಿಗೆ ಆಗಿರೋಂಥದ್ದು.
ಹ್ಞೂ ಹಿಂಗೆ ಮಾಡಿ ಎ ಸಿ ಬಿನ ನಿಂತೋಗ್ಬಿಡ್ತು ಅದು.
ನ ಹೌದು, ಸಿದ್ದರಾಮಯ್ಯ ಹೌದು, ಇಲ್ಲ ಎ ಸಿ ಬಿನ ಸಿದ್ದರಾಮಯ್ಯ ಸರ್ ತಂದರು, ತಂದಮೇಲೆ ಮತ್ತೆ ಅದನ್ನು ಕೋರ್ಟಲ್ಲಿ ನಮ್ಮವರು ನಮ್ಮ ಒಬ್ಬರ ಹೋರಾಟಗಾರರು ಹೋಗಿ ಎ ಸಿ ಬಿನ ರದ್ದು ಮಾಡಿಸಿ ಲೋಕಾಯುಕ್ತ ತಂದರು ವಾಪಸ್ಸು.
ಈ ಲೋಕಾಯುಕ್ತನೂ ಕೂಡ ಹತ್ರ ಕಳ್ ಕಳ್ಳೆಸರು ಬರಬಾರ್ದು ಇದಕ್ಕೆ ಆಸೆ. ಹ್ಞೂ
ಈಗ ಲೋಕಾಯುಕ್ತನೂ ಈ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹ್ಞೂ ಇದೊಂದು ಇದೊಂದು ಒಂದೊಂದೇ ಆ್ಯಕ್ಚುಲಿ ಕೈಗೆ ಸಿಗುವಂಥದ್ದು.
ಬೇ ಬೇಲಿ ಎದ್ದೇನೆ ಹೊಯ್ದ ಹೊಲ ಮೇಯ್ದಂಗೆ ಅಂತ.
ಹ್ಞೂ ಅದಕ್ಕೋಸ್ಕರ.
ಹಾಗಾಗಿ ಕಾಪಾಡೋರೆ ಕಾಪಾಡದೇ ಇದ್ರೆ ಯಾರು ಕಾಪಾಡ್ಬೇಕು ಅವ್ರು ಕಾಪಾಡದಿರೋಂಥ ದುರಾದೃಷ್ಟ ಆಗಿರೋಂಥದ್ದು.
ಹ್ಞೂ ಕರೆಕ್ಟು. ಅದಕ್ಕೋಸ್ಕರ ನಮ್ಮ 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 ಹಕ್ಕುಗಳನ್ನು ನಾವೇ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವೇ ನಾವ್ಯಾರು ಒಂದಷ್ಟು ನಾಲೆಡ್ಜ್ ಇಟ್ಕೊಂಡು ಕೋರ್ಟ್ಗೆ ಹೋಗಬೇಕು. ಕೋರ್ಟ್ಗೆ ಹೋಗಿ ನಮ್ಮ ಕೇಸನ್ನ ನಾವೇ ವಾದ ಮಾಡಿಕೊಂಡ್ರೆ ಗೆಲ್ಲಕ್ಕೆ ಸಾಧ್ಯ ಅನಿಸುತ್ತೆ.
ಹೌದು ಹೌದು, ಇಲ್ಲ ಅದ್ರ ಬ ಹೌದು,
ಅನೇಕ ಲಾಯರ್ಗಳು ಇರ್ಬೋದು ನಿಜ, ಬಟ್ ಆದರೆ ಎಷ್ಟು ವರ್ಷ ಅಂತ ಹೇಳ್ತಾರೆ ಕೆಲವೊಂದು ಕೇಸ್ಗಳನ್ನು.
ಇಲ್ಲ ಈಗ ಲಾಯರ್ಗಳು ಏನು ಮಾಡ್ತಾರೆ ಅಂದರೆ ಭಾಳಷ್ಟು ವಕೀಲರು ಅವರು ಒಳ್ಳೆ ಕೆಲಸನೂ ಮಾಡ್ತಾರೆ, ಆದರೆ ಬರೀ ಏನಂದರೆ ಡೇಟ್, ಕೆಲವು ಬರೀ ಡೇಟು ಹೀರಿಂಗ್ಸನ್ನ ತೊಗೊಂಡು ಹೋಗ್ತಾ ಇರ್ತಾರೆ ಪ್ರತಿ ಸಾರಿ.
ಹ್ಞೂ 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 ಸುಮ್ಮನೆ ನಾನೊಬ್ಬರು ಅಡ್ವೊಕೇಟ್ ನೋಡಿದೆ, ಏ ಡೇಟ್ ತೊಗೊಂಬರಯ್ಯ, ಡೇಟ್ ಇವ್ನು ಕಳಿಸ್ತಾ ಇರ್ತಾರೆ ಸರ್, ಇವನು ಓಡ್ ಬಂದು ಓಡ್ ಬಂದು ನಿಂತ್ಕೋತಾ ಇರ್ತಾನೆ.
ಹಾಂ, ಹತ್ತು ವರ್ಷ ಆಗುತ್ತೆ. ಈಗ ಕೊಲೆಗಾರ ಕೊಲೆ ಮಾಡಿದವನು ಅವ್ನು ಶಿಕ್ಷೆ ಆಗ್ಬೇಕಾದ್ರೆ ಅವ್ನು ಸತ್ತು ಹೋಗಿ ಸತ್ತು ಹತ್ತು ವರ್ಷದ ಮೇಲೆ ಇವ್ರು ಜಜ್ಮೆಂಟ್ ಕೊಡ್ತಾರೆ.
ಹಾಂ ಹಾಂ
ಈ ಥರದ್ದು ಸಾಕಷ್ಟು ಇದ್ದಾವೆ.
ಹ್ಞೂ
ನಿಮ್ಮದೇ ಮೈಸೂರಲ್ಲಿ ನೋಡಿದ್ರಲ್ಲ ಒಬ್ಬ ಯಾವುದೋ ಕೇಸನ್ನು ಪೊಲೀಸ್ನೊಂದು, ಅವನಿಗೆ ಶಿಕ್ಷೆ ಮಾಡಿಸಿದ್ರೆ ಎರಡು ವರ್ಷ ಜೈಲಲ್ಲಿದ್ದ.
ಪೊಲೀಸವನು. ಹ್ಞೂ
ಅವ್ನು ಮಾಡದಿರೋದು ಅವ್ನ ಹೆಂಡತಿ ಸಾಯಿಸಿರೋದ್ರ ಬಗ್ಗೆ.
ಹ್ಞೂ ಹೌದು. ಹ್ಞೂ ಹೌದು ಹೌದು ಹೌದು.
ಅವನದು ಅವ್ನ ಹೆಂಡತಿ ಸತ್ತೇ ಇಲ್ಲ.
ಹಾಂ ಅದಕ್ಕೆ ಸುಳ್ಳು ಕೇಸ್ ಹಾಕಿದ್ನಲ್ಲ, ಆ ಪೊಲೀಸವ್ರಿಗೆ ಏನೂ ಆಗಲಿಲ್ಲ ಸರ್, ಬರೀ ಸಸ್ಪೆಂಡ್ ಮಾಡಿದ್ರು.
ಅವ್ನ ಹೆಂಡತಿ ಯಾರು? ಹಾಂ ಹಾಂ ಹಾಂ, ಇದು ಏನು ಮಾಡ್ತೀರ ಹೇಳಿ, ಎಂಥ ಸಮಾಜ.
ಅವನು ಇನ್ನೂ ಚೆನ್ನಾಗೇ ಬದುಕ್ತಾನೆ. ಹಾಂ ಆ ಪೊಲೀಸ್ ಅವನು ಎರಡು ವರ್ಷ ಜೈಲು ಹಾಕ್ಬಿಡ್ಬೇಕು ಸರ್, ಯಾಕೆಂದರೆ ಶಿಕ್ಷೆಗೆ ಶಿಕ್ಷೆ ತಾನೆ.
ಹೌದು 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 ಹೌದು
ಹಾಂ ಇವ್ರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನೀನು ಆರಾಮಾಗಿ ಸಸ್ಪೆಂಡ್ ಮಾಡಿಸ್ಬಿಟ್ರೆ ನೆಕ್ಸ್ಟು ರಿವೋಕ್ ಮಾಡಿಬಿಟ್ರೆ ಹಾಂ ಇವನು ಹೆಂಡತಿ ಮಕ್ಕಳು ಹಾಳು ಮಾಡಿಬಿಟ್ನಲ್ಲ ಸರ್, ಅಲ್ವಾ?
ಹೌದು ಹೌದು, ಇಲ್ಲ ಇಲ್ಲ ನಿಜ, ಇದು ಇದೇ ಆಗ್ಬೇಕಾಗಿರೋಂಥದ್ದು.
ಇವ್ನಿಗೆ ಎರಡು ವರ್ಷ ನೀನು ಜೈಲಿಗೆ ಹಾಕಿದ್ಯಾ, ನೀ ಜೈಲಲ್ಲಿರುವ ಎರಡು ವರ್ಷ, ಇಲ್ಲಾಂದ್ರೆ ಕೆಲಸಕ್ಕೆ ಫುಲ್ ಕಿತ್ತಾಕ್ಬಿಡು, ಅವಾಗ ಹಾಕ್ತಾರೆ
ಹೌದು, ಹ್ಞೂ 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 ಇದು ತುಂಬ ನೋವಿನ ಸಂಗತಿ ಸರ್.
ಅಮಾಯಕ. ಹಾಂ ಎಸ್, ಅದಕ್ಕೆ ಹೇಳಿದ್ದು ನಮ್ಮ ಜನ ಏನಿದಾರಲ್ಲ ಅವರು ದಯವಿಟ್ಟು ಒಗ್ಗಟ್ಟಾಗಬೇಕು, ಒಳ್ಳೆಯವರು ಒಗ್ಗಟ್ಟಾಗಬೇಕು ರೀ. ಏನು ರೀ ಶ ಅಯ್ಯೋ ಕೆಟ್ಟವರು ಒಗ್ಗಟ್ಟನ್ನ ಹೊಡೆಯೋದು ಎಷ್ಟೊತ್ತು ರೀ, ಒಳ್ಳೆಯವರು ಒಗ್ಗಟ್ಟಾಗ್ಬೇಕು ರೀ. ಹ್ಞೂ ಬಟ್ ಒಳ್ಳೆಯವ್ರಲ್ಲಿ ಒಗ್ಗಟ್ಟುಗಳು ಕಾಣಿಸಲ್ಲ, ಯುನಿಟಿ ಕಾಣಿಸಲ್ಲ. ಕೆಟ್ಟವರು ಕೆಟ್ಟವ್ರಿಗೆ ಜೀವ ಕೊಟ್ಕೋತಾರೆ, ರಕ್ತ ಕೊಟ್ಕೋತಾರೆ. ನೀವು ಒಳ್ಳೆಯವ್ರಿಗೆ ಒಳ್ಳೆಯವ್ರಿಗೆ ಒಂದು ಹತ್ತು ರೂಪಾಯಿ ಕೊಡಲ್ವಲ್ರಿ. ನೀವು ಒಗ್ಗಟ್ಟಾದರೆ ನೋಡಿ, ಒಳ್ಳೆ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಭ್ರಷ್ಟಾಚಾರಗಳಾಗಿರ್ಬೋದು, ಯಾವನಾರು ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಆಯಿತು ಬಿಡಿ ಸರ್, ಆಯಿತು ನೀವು ಹೋಗಿ ಸರ್ ಅಂತ ಹೇಳ್ತಿರಲ್ಲ, ನಿಂತ್ಕೊಂಡು ಸಪೋರ್ಟ್ ಮಾಡೋದಕ್ಕೇನು? ಹೌದು ಸರ್ ಅವ್ನು ಮಾಡ್ತೀರಾ ಸರಿ ಇಲ್ಲ ಅಂತ ಯಾವನಾರೊಬ್ಬ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾನ? ಇಲ್ಲ, ಏ ನೀವು ಹೋಗಿ ಸರ್, ನೀವು ಹೋಗಿ ಸರ್, ಅವ್ನು ಕೂಗಾಡ್ತಿರ್ತ, ಅವ್ನು ತಪ್ಪು ಮಾಡ್ತಿರ್ತಾನೆ, ಅವ್ನು ತಪ್ಪು ಮಾಡಿರ್ತಾನೆ, ಅವ್ನು ಕೂಗಾಡ್ತಿರ್ತಾನೆ, ನಾವು ಪ್ರಶ್ನೆ ಕೇಳ್ತಾ ಇರ್ತೀವಿ, ಜನ ಬಂದು ನಮಗೆ ಸಮಾಧಾನ ಮಾಡ್ತಾರೆ, ಅವನು ಮಾಡಲ್ಲ.
ಹೌದು ಹೌದು
ಕೇಳಿದ್ರೆ ಸರ್ ಕೊಚ್ಚೆ ಮೇಲೆ ಯಾಕೆ ಸರ್ ಕಲ್ಲೇಸ ಇದು ಅಂತ ಹೇಳ್ತಾರೆ.
ಹೌದು
ಸೊ ಒಂದು ತಿಳ್ಕೊಳ್ಳಿ ಸರ್, ಕೊಚ್ಚೆ ಮೇಲೆ ಒಂದು ಕಲ್ಲೇಸಿರಿ ಹರಡುತ್ತೆ, ನೀವೆಲ್ಲ ಸೇರ್ಕೊಂಡು ಕಲ್ಲಾಕಿ ಕೊಚ್ಚೆನೇ ಮುಚ್ಚೋಗುತ್ತೆ.
ಹೌದು.
ಏನು ಹೇಳ್ತೀರಾ ಅಂತ ಕೊಚ್ಚಿನ ಸರ್ವನಾಶ ಮಾಡೋಂಥದ್ದು ನಿಮ್ಮ ಕೈನಲ್ಲಿದೆ, ಒಳ್ಳೆಯವ್ರ ಕೈನಲ್ಲಿದೆ. ಒಳ್ಳೆಯವರು ಒಳ್ಳೆಯವರು ಅನ್ನೋದಲ್ಲ ಸರ್, ಕೆಟ್ಟದನ್ನ ನೋಡ್ಕೊಂಡು ಸುಮ್ಮನೆ ಇರೋಂಥವ್ರು ಕೂಡ ಯಾವ ಸೀಮೆ ಒಳ್ಳೆಯವರು? ಪ್ರಶ್ನೆ ಮಾಡಿದ್ವಿ ನಿಮಗೋಸ್ಕರ ಈ ಪ್ರಶ್ನೆ ಮಾಡ್ಕೊಳ್ಳಿ, ಇಲ್ವಾ ನಮಗಾದ್ರೂ ಹೇಳಿ, ನಾವಾರು ಪ್ರಶ್ನೆ ಮಾಡ್ತೀವಿ ನಿಮಗೋಸ್ಕರ. ಎನಿವೇಸ್, ಸುನಿಲ್ ಕುಮಾರ್ ಜೊತೆ ಕಾರ್ಯಕ್ರಮಗಳು ಮುಂದುವರಿಯುತ್ತೆ.
ಇದು wrightnews.